ಬಹಳ ದಿನಗಳ ನಂತರ ನಮ್ಮ ಬದುಕಿಗೆ ಮತ್ತೆ ಸ್ವಾಗತ ಸುಸ್ವಾಗತ. ಸಮಯ ಸರಿಯಾಗಿ 6 ಗಂಟೆ 10 ನಿಮಿಷ, ಸೂರ್ಯಾಸ್ತದ ಸಮಯ. I hope ತಾವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀವಿ. ನಮ್ಮದು ಏನು ಪ್ರಾಬ್ಲಮ್ ಇಲ್ಲ, ಸ್ವಲ್ಪ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿದೆ ಅಷ್ಟೇ, ಅದು ಬಿಟ್ಟೇನಿಲ್ಲ. ಎಲ್ಲರದ್ದು ಕಾಮನ್ ಪ್ರಾಬ್ಲಮ್ ಅಲ್ಲ. ಸೊ ಇವತ್ತು ನಾನು ನಿಮಗೆ ಮೂರು ಅದ್ಭುತಗಳನ್ನು ತೋರಿಸ್ತೀನಿ ತಡ್ರಿ. ಅಲ್ಲಿ ನೋಡ್ರಿ, ಸೂರ್ಯಾಸ್ತ, ಸೂರ್ಯ ಮುಳುಗಾಗತ್ತಾನ. ಒಂದು ಅದ್ಭುತ ಆಯ್ತಾ. ಇನ್ನೊಂದು ಅಲ್ಲಿ ನೋಡ್ರಿ, ಚಂದ್ರ ಮ್ಯಾಲ. ಇನ್ನೊಂದು ಅದ್ಭುತ ಆಯ್ತಾ. ಮೂರನೇ ಅದ್ಭುತ ನಾನು ಹೇಳ್ಬೇಕಾಗಿಲ್ಲ, ನೀವು ನೋಡಾತ್ತೀರಿ ಆ್ಯಕ್ಚುಲಿ, ಅದನ್ನೇ ನೋಡಾತ್ತೀರಿ ನೀವು.
Sorry, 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 sorry.
so ತಮ್ಮನೇಲಿ ನೋಡ್ದಂಗೆ 1 ಲಕ್ಷ ಹೆಂಗೆ ಲಾಸ್ ಐತೆ ಅಂತ ಹೇಳ್ಬೇಕಲ್ಲ ನಿಮಗೆ. ಸೊ here it is, ಹೇಳ್ತೀನಿ ಕೇಳ್ರಿ ಹೆಂಗೆ ಹೆಂಗೆ ಲಾಸ್ ಅಂತೇಳಿ. ಸೊ ಇದು ಮೊದಲು ಶೇಂಗಾ ಹಾಕಿದ್ದೀವಿ, ಇದು ನೀರು ಇರದೇ ಕಾರಣ ಹೋಯ್ತು. ಅದು ಬಿಟ್ಟರೆ ನೆಕ್ಸ್ಟ್ ಈ ಕಡೆ ಗೋಧಿ, ಅದು ಕೂಡ ನೀರಿಲ್ಲದೆ ಇರೋ ಕಾರಣ ಹಾಳಾಗೋಯ್ತು. ಈಗ ಅದೇ ನೆಗಲ ಹೊಡಿಸ್ತೀವಿ ಈಗ ಟ್ಯಾಕ್ಟ್ರಲ್ಲಿ. ತೋರಿಸ್ತೀನಿ ನಿಮಗೆ ಗೋಧಿ, ಆಮೇಲೆ ನೆಗಲ ಹೊಡಿಸುತ್ತೆ. ಅದು ಏನಿಲ್ಲ ಅಂದರೂ 30-35 ಕಟ್ ಅಂದ್ರೆ ಚೀಲ ಆಗ್ತಿತ್ತು. ಸೊ ಅರೌಂಡ್ it's ಎಲ್ಲ ಕೂಡಿದ್ರೆ 1 ಲಕ್ಷ ಮೇಲೇನೆ ಆಗ್ತಿತ್ತು. ಇದು ಈ ವರ್ಷ ನಮಗೆ ಲಾಸ್ ಆಗಿದ್ದು because of water crisis. ಬರೀ ಬೆಂಗಳೂರದಾಗ ಅಷ್ಟೇ ನೀರು ಇಲ್ಲ ಇಲ್ಲ ಅನ್ನೋರಿಗೆ ಇದು ಒಂದು ಎಕ್ಸಾಂಪಲ್. ನಮ್ಮ ಕಡೆಯೂ ನೀರಿಲ್ಲ, ನಮ್ಮ bijapur ದಾಗೂ ನೀರಿಲ್ಲ. ಏನು ಮಾಡೋದು ಹೇಳ್ರಿ. ಮೊನ್ನೆ ಬಿಟ್ಟಿದ್ರೆ ಕೆನಲ್ ನೀರು. ಸೊ ಅದೇ ನಿಂಬೆ ಗಿಡಕ್ಕೆ, ಇಲ್ಲಿ ನಿಂಬೆ ಗಿಡ ಅದ ನೋಡಿ ನಮ್ಮ, ಅದೇ ಇಂಜನ್ ಗಿಂಜನ್ ಹಚ್ಚಿ ನಿಂಬೆ ಗಿಡಕ್ಕೆ ಕುಣಿಸಿದ್ದು ಆಯ್ತು. ಇಲ್ಲ ಅಂದ್ರೆ ಅವು ಹೋಗ್ತಿದ್ದು. ಹೋಗಿ ಬಂದಿದ್ದು ಲಾಸ್ಟ್ ಇನ್ನು ICUದಾಗಿದ್ದು. ಹಾಗೆ ಸ್ವಲ್ಪ ಆಕ್ಸಿಜನ್ ಹಚ್ಚಿ, I mean H2O ಹಚ್ಚಿದ್ದೀವಿ. Oxygen ಅಲ್ಲ, ಆಕ್ಸಿಜನ್ ಅಂತ ಇದ್ದೇ ಇರ್ತೈತಿ. H2O ಹಚ್ಚಿ ಬದುಕಿಸಿದೀವಿ. ನೋಡಮ್ಮ ಈಗ ಸ್ವಲ್ಪ ರಿಕವರ್ ಆಗತ್ತವ. So get well soon.
No comments, no comments. ಇಲ್ಲ sir.
This is the view. ಇಲ್ಲ ನೋಡ್ರಿ, ಇದೇ ಗೋಧಿ. ಒಟ್ಟು ಈಗ ನೆಗ್ಲ ಹೊಡಿಸ್ಬೇಕು. ಶಾ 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 ಶಾ. ಕೈಗೆ ಬಂದಿತ್ತು ಬಾಯಿಗೆ ಬರಲಿಲ್ಲ ಅಂತ ಅಂತಾರಲ್ಲ, ಇದೇ ನೋಡ್ರಿ ಅದು. ಆ್ಯಕ್ಚುಲಿ ನೀರು ಇದ್ದಿದ್ರೆ ಬರ್ತಿತ್ತು, ನೀರು ಇರಲಿಲ್ಲ ಅಂದ್ರೆ ಏನಿಲ್ಲ ಅಂದರೂ ಒಂದು 35ರಿಂದ 40 ಚೀಲ ಆಗುವ ಒಂದು ಸಂಭವವಿತ್ತು ಇದು. ಸೊ ಇದು ಶೇಂಗಾನು ಅಷ್ಟಾಗ್ತಿತ್ತು. ಈಗ ಗೋಧಿ ರೇಟೇ ಏನಿಲ್ಲ ಅಂದರೂ 2300 ಅಂತ ನಾ ಕೇಳ್ದಂಗೆ 2300 2600 ಸಮಥಿಂಗ್ ರೇಟ್ ಐತಿ. 2000 ಹಿಡ್ರಿ, ಅದು ಎಷ್ಟಾಯಿತು. ಇದು ಶೇಂಗಾ ನೀರಿಲ್ಲಾರ ಸಂಬಂಧ ಹೊಗಿ.
ಇನ್ ಫ್ಯೂಚರ್ ಜನ್ರೇಷನ್ ಉಳಿದಂತೂ ದೊಡ್ಡ ಹೈರಾಣ ಐತಿ. ನಮ್ಮದೇ ಒಯ್ಕೊ ಬಡ್ಕೊ ನಡ್ದೈತಿ ಈ ರೇಂಜಿಗೆ. ಹಿಂಗೆ ಮಳೆ ಆಗಲಿಲ್ಲ, ಪ್ರತಿ ವರ್ಷನೂ ಟೆಂಪ್ರೇಚರ್ ಹೈ ಆಕೋತೆ ಹೊಂಟೈತಿ. ಹಿಂಗೆ ಮಾಡ್ಕೋತ ಹೋದ್ರೆ ಕಲ್ಲಾಸ್, ಭೂಮಿ ಅನ್ನೋದು ಉಳಿದಿಲ್ಲ, ಆಯ್ತಾ? ಅದಕ್ಕೆ ದೊಡ್ಡವ್ರು ಹೇಳ್ಯಾರ, ಕಾಡು ಬೆಳೆಸಿ ನಾಡು ಉಳಿಸಿ ಅಂತ. ಸುಮ್ಮನೆ ಹೇಳಿಲ್ಲ ಅದು, ಇದೇ ರೀಸನ್.
ಆಯ್ತು, ಆಮೇಲೆ?
1 ಲಕ್ಷದ ಲಾಸ್ ಬಿಡ್ರಿ, ಇದೇ ಆಗಿತ್ತು ಅಂದ್ರೆ ಎಷ್ಟು ಜನಕ್ಕೆ ಮತ್ತೆ ಊಟ ಆಗ್ತೈತೇನೋ, ಆಯ್ತಾ? ಸರಿ ಏನೋ ಅಂದ್ರೆ ಐತಿ ನಮ್ಮ ಕಡೆ, ಸೊ ನೋ ಪ್ರಾಬ್ಲಮ್. ಅಕಸ್ಮಾತ್ ಇದೇ ಮುಂದುವರ್ಸ್ಕೊಂಡು ಹೋಯ್ತು ಅಂದ್ರೆ ಹೆಂಗೆ, ಈಗ ಹೆಂಗೆ water crisis ಆಗೈತಲ್ಲ, ಹಂಗೆ ಫುಡ್ ಕ್ರೈಸಿಸ್ ಆತೈತೆ. ಆಮೇಲೆ ಊಟ ಕಡಿಮೆ ಬೀಳು ಒಂದು ಕಾಲನೂ ಭಾಳ ದೂರ ಇಲ್ಲ ಅನ್ಕೋತೀನಿ. ಇದು ನೋಡ್ಕೋತ ಹೊಂಟ್ರೆ, ಯಾಕಂದ್ರೆ ಪ್ರತಿ ಇಯರು ನಮ್ಮ ಟೆಂಪ್ರೇಚರ್ ಹೈ ಆಕೋತೆ ಹೊಂಟೈತಿ. ಸೊ ನೀರು ಕಡಿಮೆ, ಅಂತರ್ಜಲದ ಮಟ್ಟ ಇಳ್ಕೋತೆ ಹೊಂಟೈತಿ. ಸೊ ಅದಕ್ಕೆ ಎನ್ವಿರಾನ್ಮೆಂಟ್ ಸೇವ್ ಮಾಡ್ರಿ, ಪರಿಸರವನ್ನು ಉಳಿಸಿ, ಆಯಿತಾ? ಸೊ ನಾವು ಭಾಳ ದಿನ ಆದ ಬಳಿಕ ಮೊಬೈಲ್ ಹಿಡಿದೀವಲ್ಲ, ಹೆಂಗೆ ಹೆಂಗೋ ಆಗತೈತಿ. ಓಕೆ, ಈಗ ಅದೇ ಟ್ರ್ಯಾಕ್ಟ್ರಲ್ಲಿ ನಡೆದೈತಲ್ಲ ಗಾಡಿ, ಅಲ್ಲಿ ಟ್ರ್ಯಾಕ್ಟ್ರ್ ನಡೆದೈತೆ, ಅದರಿಂದ ಈಗ ಇದಕ್ಕೆ ನೇಗಿಲ ಹೊಡಿಸ್ತೀವಿ. It's over. ಮತ್ತೇನು ಮಳೆ ಆಗುತ್ತೋ ಅಲ್ಲಿಗೆ ಮತ್ತೆ ಹೊಸ ಬೆಳೆಗಳನ್ನು ಮಾಡಬೇಕು, ಅಲ್ಲಿವರೆಗೂ ಇಲ್ಲ. So hello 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 hello, time 10:30. ಅದು ಗಾಡಿ ಬರ್ತಾ ಅಂದಿದ್ದಲ್ಲ, ಗಾಡಿ ಬರಲಿಲ್ಲ ಆ್ಯಕ್ಚುಲಿ. ನಾಳೆ ಬಂದಿತ್ತು, ಬಟ್ ಕತ್ಲೆ ರಾತ್ರಿ ಬೇಡ ಅಂತೇಳಿ ನಾವೇ ನಾಳೆ ಮುಂಜಾನೆ ಹೊಡಿಸ್ಬೇಕಂತ ಬಿಟ್ಟಿದ್ದೀವಿ. ಸೊ ಹೆಂಗೆ ಅನ್ಸಾತೈತಿ, ಬಹುದಿನಗಳ ನಂತರ ಈ ಸರಿ ಕಂಟಿನ್ಯೂ ವ್ಲಾಗ್ ಮಾಡಮಂತೆ. ಹಿಂಗಾಗಿ ಎಷ್ಟನೇ ಸರಿ ಹೇಳತ್ತೀನಿ ನಾನು, ಕಂಟಿನ್ಯೂ ವ್ಲಾಗ್ ಮಾಡಮ್ ಕಂಟಿನ್ಯೂ ಅಂತೇಳಿ. ಗೊತ್ತಿಲ್ಲ, ಹೇಳ್ತಾ ಹೋಗೋಣ, ಒಂದಿಲ್ಲ ಒಂದಿನ ಕಂಟಿನ್ಯೂ ಮಾಡ್ಬೋದೇನೋ, ಯಾರಿಗೆ ಗೊತ್ತು. ಹಾಗೆ ನಮ್ಮ ಹಳೆ ವಿಷಯಗಳೆಲ್ಲ, ಅಂದ್ರೆ ಹಳೆ ವಿಡಿಯೋದಲ್ಲಿ ಮಾತಾಡಿದ್ದೆಲ್ಲ ಹಾಗೆ ಕಂಟಿನ್ಯೂ ಅಂದ್ರೆ ಪೋಸ್ಟ್ಪೋನ್ ಮಾಡ್ಕೋತ ಹೋಗ್ಬೇಕಾಗಿದೆ. ವರ್ಕೌಟ್ನು ಮಾಡೋಣ ಮಾಡೋಣ ಅಂತೇಳಿ ನಡೆದೈತಿ. ಸಾಂಗ್ ಬಗ್ಗೆ ಅಂತೂ ಏನು ಕೇಳಕ್ಕೆ ಹೋಗ್ಬೇಡ್ರಿ, ಅಂದ್ರೆ ಐತಿ. ಸೊ ಪ್ರಿಪ್ರೇಷನ್ ಮಾಡೋಣಂತ ಅದಕ್ಕೆ ಯಾವಾಗ ಟೈಮ್ ಬರ್ತೈತಿ ನೋಡು. ಸೊ ಸಿಗೋಣ ಇದೇ ವ್ಲಾಗ್ ಕಂಟಿನ್ಯೂ ನಾಳೆ ಕೂಡ, ಆಯಿತಾ? IPL start ಆಯಿತು. ಒಂದು ಒಂದು ಕನ್ನಡ ಸಾಂಗ್ ಇರ್ಲಾರೆ IPL opening ಐತೆ. ಯಾಕೋ ಸೋಲೋ ರೇಂಜ್ಗೂ ಕಾಣತೈತಿ, ಗೊತ್ತಿಲ್ಲ. ನಾಳೆ ಬೆಳಗ್ಗೆ ನೋಡ್ಬೇಕು ಅದಕ್ಕೆ. ಆ್ಯಕ್ಚುಲಿ ನಡೆದೈತಿ ಫಸ್ಟ್ ನಮ್ಮ RCB CSK ನೋಡು. ಫಸ್ಟ್ ಮ್ಯಾಚ್ ಸುತ್ತರು ಇದ್ದಿದ್ದೈತ್ಲ. ಫಸ್ಟ್ ಮ್ಯಾಚ್ ಯಾವಾಗಲೂ ನಾವು ಒಳಗೊಮ್ಮೆ ದೇವ್ರಿಗೆ ಬಿಡ್ತಿರ್ತೀವಿ, ಹೇಳೋಕ್ಕಾಗಲ್ಲ ನಾವು RCBದವ್ರು ಹೆಂಗೆ ಹಿಂಗೆ ಅಂತೇಳಿ. ಸೊ ಅಂಡರ್ ಎಸ್ಟಿಮೇಟ್ ಮಾಡೋಕೆ ಹೋಗ್ಬೇಡ್ರಿ, ಹಂಗೆ ಪ್ರೆಡಿಕ್ಟು ಮಾಡೋಕೆ ಹೋಗ್ಬೇಡ್ರಿ, ಆಯಿತಾ? ಸಿಗೋಣ ನಾಳೆ ಬೆಳಗ್ಗೆ. See you in the morning. ನಾಳೆ ಏನೇನಾಗುತ್ತಂತ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಫೈನಲಿ ಫಸ್ಟ್ ಮ್ಯಾಚ್ ಆ ದೇವ್ರಿಗೆ ಬಿಟ್ಟಿದ್ದೀವಿ. ಹೇಳ್ದಲ್ಲ ನಿನ್ನೆ ರಾತ್ರಿನ. ನಮ್ಮ rcb, ನಮ್ಮ rcb ನಮ್ಮ ಹೆಮ್ಮೆ. ಎದಕ್ಕೆ ಸೋತದ ಮೇನ್ ರೀಸನ್ ಕೇಳ್ರಿ. ಚೆನ್ನೈದಾಗ ಎದಕ್ಕೆ ಸೋತದ ಮ್ಯಾಚ್? ಚೆನ್ನೈದಾಗ ನಡೆದೈತಿಲ್ಲ ನಿನ್ನೆ. ಒಂದು ಕನ್ನಡ ಸಾಂಗ್ ಹಾಕಿಲ್ಲ ನಿನ್ನೆ, ಒಂದೇ ಒಂದು. ಏನು ಇವಾಗ ಬಂದ ಆಪ್ಷನ್ ಇವತ್ತು ಜಲ್ದಿ ಹೇಳ್ತಿದ್ದಿಲ್ಲ. ಒಂದೇ ಒಂದು ಕನ್ನಡ ಸಾಂಗ್ ಹಾಕಿಲ್ಲ ಮಕ್ಕಳು. ನಮ್ಮ rcb csk match ಇತ್ತಲ್ಲ 7:33, ಒಂದು ಕನ್ನಡ ಸಾಂಗ್ ಹಾಕ್ಬೇಕಾಗಿತ್ತು. ನಮ್ಮ ಬೆಂಗಳೂರ್ದಾಗ ಬಂದಕ್ಕರು ಬೇರೆ ಭಾಷೆ ಸಾಂಗ್ ಹಾಕ್ಬಿಡತ್ತೆ ಹೇಳ್ಬೇಕು ಅವ್ರಿಗೆ, ಚಿನ್ನಸ್ವಾಮಿದವ್ರಿಗೆ. ಮೆಸೇಜ್ ಮಾಡ್ತೀನಿ ಈಗ, ಮೆಸೇಜ್ ಮಾಡಿ ಜಾಕೊಂಬರ್ತೀನಿ ತಡ್ರಿ. ಇನ್ನೊಂದು ನೆನಪಂತ, ನಿನ್ನೆ ಯಾಕೆ ಬಿಟ್ಕೊಟ್ಟಿದ್ದೆ ಚೆನ್ನೈದವ್ರಿಗೆ ಅಂದ್ರೆ ಪಾಪ ಅವ್ರ ಜಾಗ ಅಲ್ಲ, ಅವ್ರ ಜಾಗದಾಗೆ ಸೋಲ್ಸಿದ್ರೆ ಮತ್ತೆ ಅವ್ರಿಗೆ ಪಾಪ ಅಸಹ್ಯ ಆತಂತ ಹೇಳ್ಕೆರೆ ಅವ್ರಿಗೆ ಬಿಟ್ಕೊಟ್ಟಿದೆ ಮ್ಯಾಚ್ ಅಲ್ಲ. ಓಯ್, Congratulation brother, Congratulation.
Congratulation brother.
Metre ಬೇಕು, ಮೀಟ್ರ್ ಬೇಕು. ಪಾಪ ಅವ್ರಿಗೆ ಅಸಹ್ಯ ಆಗ್ಬಾರ್ದು ಅಂತೇಳಿ ಅವರು ನೆಲದಾಗ ಬಿಟ್ಕೊಟ್ಟಿದ್ದೆ csk ಗೆಲ್ಲ ಅಂತೇಳಿ. ಇಲ್ಲಾಂದ್ರೆ ನಾವೇ ಹೊಡಿತಿದ್ದೇವೆ ಗೊತ್ತದ. ಅದಕ್ಕೆ ನಾವು 173 ಹೊಡೆದಿದ್ವಿ ಗೆಲ್ಬೇಕಂತೇಳಿ. ಮತ್ತೆ ನಾವೇ ಇದು ಬರ್ತದೆ ಅಂತೇಳಿ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಬೆಣ್ಣೆ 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 ಬೆಣ್ಣೆ. ತಿಂದ್ರ ಯಾರೇ ತಿಂದ್ ನೋಡ್ರ.
खत्म, bye bye, tata, good bye, गया।
ಒನ್ಸ್ ಮೋರ್, ಒನ್ಸ್ ಮೋರ್ ಅನ್ಬೇಕ. ಕರೆಕ್ಟಾ ಕರೆಕ್ಟಾ. Yo, welcome back. This is after next day ಅನ್ಬೋದು. ನಿನ್ನೆ ಬರಲಿಲ್ಲ ಟ್ರ್ಯಾಕ್ಟ್ರಿ, ಇವತ್ತು ಬಂದೈತಿ, ಓಡ್ಸಾತೀವಿ. ಸೊ ಎಲ್ಲರೂ ಮೊಬೈಲ್ ಕೆಳಗಿಟ್ಟು ಚಪ್ಪಾಳೆ ಹೊಡೋದು ಬಿಡ್ರಿ. ಸೂರ್ಯ ಹುಟ್ಟಕ್ಕಿಂತ ಮೊದಲೇ ಎದ್ಬಿಟ್ಟು ಇವತ್ತು ಫುಲ್ ಜಲ್ದಿ. ಸಮಯ ಸರಿಯಾಗಿ 6:30.
ಇಲ್ಲೈತೆ ನೋಡ್ರಿ ಗೋಧಿ ಅದಾವ ಇದ್ರಾಗ ಇನ್ನ ಇಲ್ಲ ಅನ್ಬೇಡ್ರಿ. ಆ ಮಷಿನ್ ಹಚ್ಚಕ್ಕೆ ಹೋದ್ರೂ ಅವ 2000, 2200, 2000 ಕೇಳತ್ತನ್ ಬೈ. ತೋರಿಸ್ತೀನಿ ತಡ್ರಿ ನಿಮಗೆ. ಇದು ಭಾಳ ಡೇಂಜರ್ ಇದು. ಕೈಯಾಗ ಇಲ್ಲ ಬಾಯಾಗ ಗೀಯಾಗ ಹೋಯ್ತಂದ್ರೆ ಇದೇನು ಕಡ್ಡಿ ಕಾಣತ್ತವಲ್ಲ ನಿಮಗೆ. So very dangerous. It is ಗೋಧಿ. ಹಿಂಗಾಗ್ತಾವ ನೋಡ್ರಿ ಗೋಧಿ ನೋಡ್ಲಾರ್ದವ್ರಿಗೆ. ಸರ ಒಂದು ಚೀಲರ ಆತ, ಒಂದು ಚೀಲಿಗೆ ಅಂದ್ರೆ ಟೋಟಲ್ ಇದನ್ನ ಮಾಡಕ್ಕೆ 2000 ಕೇಳತ್ತನ. ಅದಕ್ಕೆ ಬೇಡ ಬೇಡ ಅಂತೇಳಿ ಇದು ಓಡ್ಸಾತೀವಿ. ನಾವೊಂದು ರೇಟ್ ಹೇಳಿದ್ವಿ, ಡೀಲ್ ಅಲ್ಲಿ ಇಬ್ಬರು ನಡ್ಬರ್ಕ್. ಸೊ ಡೀಲ್ ಆಗದೆ ಇರೋ ಕಾರಣ ನಾವು ಟ್ರ್ಯಾಕ್ಟರ್ ಓಡ್ಸಾತೀವಿ. That's all baby. So hello dreamers, ಇಷ್ಟು ಕಳೆದ 2 ದಿನದಿಂದ ನನ್ನ ಜೀವನದಲ್ಲಿ ನಡೆದ ಅದ್ಭುತ ದೃಶ್ಯಗಳಲ್ಲಿ ತುಣುಕುಗಳು. ಸೊ ಅದನ್ನು ನಿಮಗೆ ತೋರಿಸಿದ್ದೀನಿ. ಬ್ಲಾಗಿಂಗ್ ನೆಕ್ಸ್ಟ್ ಕಂಟಿನ್ಯೂ ಬರುತ್ತೋ ಏನು ತಿಂಗಳಾದ ಬಳಗ ಬರುತ್ತೋ ಹೇಳೋಕ್ಕಾಗಲ್ಲ. ನಾ ಹೇಳೋದ್ನೂ ಇಲ್ಲ, ಮತ್ತೆ ಹೇಳಿದೆ ಅಂದ್ರೆ ಏನಾಗುತ್ತೋ ಗೊತ್ತಿಲ್ಲ, ಮಾಡ್ತೀನಿ ಅಲ್ಲೋ. ಸೊ ಸಿಗೋಣ ನೆಕ್ಸ್ಟ್ ವೀಡಿಯೋದಾಗ. As always, don't worry, don't hate, give more, accept less and live simply. See you on next vlog at any time, because miracles are happen anywhere, anytime and any place in my life. Our life is beautiful, don't ever quit it. ತಿಂತಾಯಿರಿ, ತಿಂತಾಯಿರಿ, ತಿಂತಾಯಿರಿ.